ಒಂದ್ ಎರಡೆರಡು ಸೀಟು ಈಗ ಯಾವುದೋ ಒಂದು ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಕರ್ನಾಟಕದ ಮೂಲೆಯ ಒಂದು ಬಡ ಕುಟುಂಬದ balija ಸಮುದಾಯದ ಹುಡುಗನಿಗೆ ಒಂದು ಸೀಟ್ ಕೊಟ್ಟು ಓದಿಸ್ಲಿ. ನೀವು ಇಬ್ಬರು ಅವ್ರು ಬಡವರಿರೋ ಇದ್ರೆ ನನ್ಗೆ ಕಳಿಸಿ, ನಾನು ಇಬ್ಬರನ್ನ ಓದಿಸ್ತೀನಿ, ನಾನು ಓದಿಸ್ತೀನಿ. ನಂದು ನೀಟ್ ಅಕಾಡೆಮಿ ಇದೆ. ನಾನು ನಾನು ಹೇಳೋದು ಅಟ್ಲೀಸ್ಟ್ ಹಿಂಗ್ ಮಾಡಿದ್ರೆ ಒಂದು ನೂರ್ ನೂರು ಜನ ಹುಡುಗರು ಮುಖ್ಯವಾಹಿನಿಗೆ ಬರ್ತಾರ. ಶ್ರೀಮಂತರಿಗೆ ಬೇಡ, ಶ್ರೀಮಂತರು ಫೀಸ್ ಕಟ್ಲಿ. ಯಾರೋ ಒಬ್ಬ ಬಡವ್ರ ಹುಡುಗ ಚೆನ್ನಾಗಿ ಓದ್ತಿದ್ದಾನೆ ಅಂದ್ರೆ ಕರ್ಕೊಂಬಂದು ಯಾವ್ದೋ ಒಂದು ಒಳ್ಳೆ ಸ್ಕೂಲ್ಗೆ ಹಾಕೋಣ, ಏನೋ ಅವ್ನ ಹಣೆ ಬರ ಚೆನ್ನಾಗಿರ್ತೇನೋ, ಅವ್ನು ಇನ್ನೊಬ್ಬ pradeep ಈಶ್ವರ್ ಆಗ್ತಾನೇನೋ, ಯಾರು ಗೊತ್ತಣ್ಣ? ಆತನ ಆಶೀರ್ವಾದ ಇಲ್ದೇನೆ ವಿಧಾನಸೌಧಕ್ಕೆ ಬರ್ತೀವೇನಣ್ಣ, ಅಲ್ವಾ? ನಾನು ಇನ್ನೊಂದು ಯಾಕೆ ಹೇಳ್ತೀನಿ ಅಂದ್ರೆ, ನನ್ನಂತವ್ರ ಮೇಲೆ ತಾತಯ್ಯ ಪ್ರೀತಿ ಜಾಸ್ತಿ, ಅದಕ್ಕೆ ಇಪ್ಪತ್ತೆಂಟು ದಿನದಲ್ಲಿ ವಿಧಾನಸೌಧಕ್ಕೆ ಕರ್ಕೊಂಡ್ಬಂದು ಬಿಟ್ಟಿದ್ದೆ. ಕೆಲವರಂದ್ರು, ಆ ನೀಕಿ ದೈವ ಬಲ ಉಂದಪ್ಪ, ದೈವ ಬಲ ಮುಂದೆ ನೀಕಿ. ಆ ಅರವಿ ದೇವರಾಜಣ್ಣ ಅವ್ರ ಶ್ರೀಮತಿ ಅವ್ರು ಬಂದ್ರೆ ಅವ್ರಿಗೂ ಸ್ವಾಗತ ಕೊಡ್ತೀನಿ. ಅಕ್ಕ ನಮಸ್ಕಾರ. ಅಕ್ಕ, ಆ, ಅಕ್ಕ ಬನ್ನಿ ಅಕ್ಕ, ದಯವಿಟ್ಟು ವೇದಿಕೆ ಬನ್ನಿ. ಹ್ಮ್. ನನಗೆ ನನ್ನ ಹಿಂಗ రెండు నిమిషాలు ముగిస్తా అన్న, పర్వాలేదు కదా మోహన్? ఎస్, నాకు మన కమ్యూనిటీ వాళ్ళ ముందు మాట్లాడే అవకాశం చిక్కిన నా అదృష్టము. మీ రక్తమనా, మీ రక్తము. పేషెన్స్ ఉంది నాకి. నాకి ನಾನು ನನಗೆ ಬಹಳ ಖುಷಿ ಆಗೋದೇನು ಅಂದ್ರೆ, ಪೇಷನ್ಸ್ ಇದ್ರೆ ಹತ್ತು ವರ್ಷ ಆದ್ಮೇಲೆ ಡಿ ಸಿ ಎಂ ಆಗ್ಬೋದು ಅಂತ ಅಲ್ಲಿ ಪವನ್ ಕಲ್ಯಾಣ್ ತೋರಿಸ್ಕೊಟ್ಟಿದ್ದಾರೆ. What may be the party, ನಾನು ಇಷ್ಟಪಡೋ ವ್ಯಕ್ತಿ, ಪಾರ್ಟಿ ಏನಾದ್ರೂ ಇರಲಿ, ಆ ಪಕ್ಷ ಇದಂತಲ್ಲ, ನನಗೂ ಇದು ನಾನೆಲ್ರಿಗೂ ಹೇಳೋದಿಷ್ಟೇ, ನಿಮ್ಮ ಮಕ್ಕಳನ್ನ ದೊಡ್ಡದಾಗಿ ಕನಸು ಕಾಣಕ್ ಬಿಡಿ ಸರ್. ನಿಮ್ಮ ಕಮ್ಯುನಿಟಿ ಹುಡುಗನಾಗ ಹೇಳ್ತಾ ಇದ್ರಿ, ದೊಡ್ಡದಾಗಿ ಕನಸು ಕಾಣಕ್ ಬಿಡಿ ಸರ್. ಅವ್ನು ಡಾಕ್ಟರ್ ಆಗ್ತೀನಿ ಪರವಾಗಿಲ್ಲ, ತರ್ಟಿ ಫೈವ್ ಪರ್ಸೆಂಟ್ ಇದ್ರು ಡ್ಯಾಡಿ ಎಂ ಬಿ ಬಿ ಎಸ್ ಓದ್ತೀನಿ ಅಂದ್ರೆ ಓದಕ್ ಬಿಡಿ ಸರ್, ಫೇಲ್ ಆಗಿ ಬರ್ಲಿ ಮನೆಗೆ. ಅವ್ನು ನೆಲಕ್ ಬಿದ್ರೆ ಎತ್ಕೊಂಡು ನೆಲ ನೋಡಿಯೋದಲ್ಲ sir, let him learn how to face the challenges. Entrance ಓದ್ತೀನಿ ಅಂದ್ರೆ ಓದಕ್ ಬಿಡಿ ಸರ್. ನಾನೊಂದು ಪಂಚಾಯತಿ ಎಲೆಕ್ಷನ್ ನಿಲ್ತೀನಿ ಅಂದ್ರೆ ಬಿಡಿ, ಬಿಟ್ಬಿಡಿ, ಅವ್ನ ಹಣೆ ಬರ ಅವ್ನು ಟೆಸ್ಟ್ ಮಾಡ್ಕೊಳ್ಳಿ. ನಾಳೆ ಒಂದು ಬಿಸ್ನೆಸ್ ಒಂದು ಐದತ್ತು ಲಕ್ಷ ಬಂಡವಾಳ ಹಾಕಿ ಬಿಸ್ನೆಸ್ ಮಾಡ್ತೀನಿ.